ಹಾಗೂ ಸಾಕ್ಷರತಾ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆ ಬೆಂಗಳೂರು ಹಾಗೂ ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಹಾಗೂ ತಾಲೂಕ್ ಪಂಚಾಯತ್ Haliyal ವತಿಯಿಂದ ಇಂದು ನಾವು ಈ ಶಾಲೆಯಲ್ಲಿ ಸಮಗ್ರ ಶಿಕ್ಷಣ ಯೋಜನೆಯ ಸಾಮಾಜಿಕ ಪರಿಶೋಧನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಸಭೆಯಲ್ಲಿ ಉಪಸ್ಥಿತಿರುವಂತಹ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಆ, ಶ್ರೀ ಆನಂದ್ ಪಾಟೀಲ್ ಸರ್ ಅವರೇ ಹಾಗೂ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಾದ ಶ್ರೀಮತಿ ಪವಿತ್ರ ಬೆನ್ ಬೆನ್ಶೇಖರ್ ಮೇಡಮ್ ಅವರೇ, ಅದೇ ರೀತಿಯಾಗಿ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಶೋಭಾ ಜಾಧವ್ ಮೇಡಮ್ ಅವರೇ ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಸಹಶಿಕ್ಷಕರ ವೃಂದದವರೇ ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಊರ ಹಿರಿಯರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವ ಎಲ್ಲ ಮುದ್ದು ಮಕ್ಕಳೇ ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಈ ಮುದ್ದು ಮಕ್ಕಳ ಆ, ಪೋಷಕರೇ, ಇಂದು ಸರ್ಕಾರದ ನಿರ್ದೇಶನದಂತೆ ನಾವು ಆ, ದಿನಾಂಕ ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ, ಅಂದ್ರೆ ನಾಲ್ಕು ದಿನಗಳ ಕಾಲ ನಾವು ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಈ ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ಏನು, ನಾವು ಸಾರ್ವಜನಿಕರ ಒಂದು ಜವಾಬ್ದಾರಿಯನ್ನು ಗುರುತಿಸಲು ನಡೆಯುವಂತ ಒಂದು ಪ್ರಜಾಪ್ರಭುತ್ವದ ಪ್ರಕ್ರಿಯೆಯಾಗಿದೆ. ಅಂದ್ರೆ ಸರ್ಕಾರದಿಂದ ಯಾವುದೇ ಒಂದು ಯೋಜನೆ ಅನುಷ್ಠಾನ ಮಾಡಿದರೆ ಆ ಯೋಜನೆಯ ಬಗ್ಗೆ ಜನರಿಗೆ ಪಾರದರ್ಶಕತೆ ಇರಬೇಕು, ಉತ್ತರದಾಯಿತ್ವ ಇರಬೇಕು, ಜನರ ಸಹಭಾಗಿತ್ವ ಇರಬೇಕು ಮತ್ತು ಅರಿವು ಇರಬೇಕು.
ನಿನ್ ಮೊಬೈಲ್ ಎಲ್ಲಿ ಮಾಡಬೇಡ, ಇನ್ನೊಂದು ಮೊಬೈಲ್ ಕೊಟ್ಟಾರ ನೋಡು, ಆ ಮೊಬೈಲ್ನಾಗ ಮಾಡು.
ಅಂದ್ರೆ ಈಗಾಗಲೇ ಏನಾಗ್ತಾ ಇದೆ ಅಂದ್ರೆ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳು ಅನುಷ್ಠಾನ ಆಗ್ತಾ ಇದೆ. ಆ ಯೋಜನೆ ಅನುಷ್ಠಾನ ಆದ್ರೆ ಮಾತ್ರ ಸಾಲದು, ಅದು ಜನರಿಗೆ ಉಪಯೋಗ ಆಗಿದೆ ಇಲ್ಲ, ಆ ಯೋಜನೆಯಿಂದ ಎಷ್ಟು ಜನರು ಉಪಯೋಗ ಪಡೆದುಕೊಂಡಿದ್ದಾರೆ ಅನ್ನೋದನ್ನು ಪರಿಶೀಲನೆ ಮಾಡ್ಲಿಕ್ಕೆ ಇರೋದೇ ಈ ಸಾಮಾಜಿಕ ಪರಿಶೋಧನೆ. ಈಗ ಈ ಯಾವುದೇ ಒಂದು ಯೋಜನೆ ಅನುಷ್ಠಾನ ಮಾಡಿದ್ರೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಎ ಜಿ ಆಡಿಟ್ನವರು, ಲೋಕಲ್ ಆಡಿಟ್ನವರು ಬರ್ತಾರೆ, ಕ್ಯಾಶ್ ಬುಕ್, ಪಾಸ್ ಪುಸ್ತಕ ಮತ್ತು ಬಿಲ್ಗಳನ್ನು ನೋಡಿ ಚೆಕ್ ಮಾಡಿ ಆಡಿಟ್ ಆಗಿದೆ ಅಂತ ಹೇಳ್ತಾರೆ.
ಅಷ್ಟು ಮಾಡ್ತೀಯೇನು?
ಆದ್ರೆ ಇದು ಸಾಮಾಜಿಕ ಪರಿಶೋಧನೆ ಇದರ ಹೊರತಾಗಿದೆ. ಇದು ಏನಂತ ಹೇಳಿದ್ರೆ ನೇರವಾಗಿ ಜನರ ಜೊತೆಗೆ ಸಂಪರ್ಕವನ್ನು ಸಾಧಿಸಿ ಆ ಏನಾಗಿದೆ ಇಲ್ಲ ಅನ್ನೋದನ್ನು ಖುದ್ದು ಪರಿಶೀಲನೆ ಮಾಡಿ ಒಂದು ಸಾರ್ವಜನಿಕರ ವೇದಿಕೆ, ಅಂದ್ರೆ ಜನರಿಗೋಸ್ಕರ ಒಂದು ವೇದಿಕೆ ನಿರ್ಮಾಣ ಮಾಡ್ತದೆ. ಅದರಲ್ಲಿ ಏನಾಗಿದೆ, ಆ ವರ್ಷದಲ್ಲಿ ಖರ್ಚು ವೆಚ್ಚ ಭರಿಸಿದ ಮತ್ತೆ ಯಾರ್ಯಾರಿಗೆ ಏನೇನು ವಿತರಣೆ ಮಾಡಿದ್ದಾರೆ ಅದನ್ನ ಎಲ್ಲರ ಸಮ್ಮುಖದಲ್ಲಿ ಓದಿ ಹೇಳಿದಾಗ ಯಾರಾದ್ರೂ ಒಬ್ರಿಗಾದ್ರೂ ಗೊತ್ತಿರ್ತದೆ ಇದು ಆಗಿದೆ ಅಥವಾ ಆಗಿಲ್ಲ ಅಂತ ಹೇಳಿ. ಅವರಿಂದ ಖಾತ್ರಿಪಡಿಸಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸುವ ನಿಟ್ಟಿನಲ್ಲಿ ಇದು ಮೊಟ್ಟ ಮೊದಲ ಬಾರಿಗೆ ಎರಡ್ ಸಾವಿರದ ಒಂಬತ್ತರಿಂದ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಏನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕಾಮಗಾರಿಗಳು ಅನುಷ್ಠಾನ ಮಾಡ್ತಿದ್ರಲ್ಲ, ಆ ಯೋಜನೆಗೆ ಮೊದಲ ಬಾರಿಗೆ ಈ ಸಾಮಾಜಿಕ ಪರಿಶೋಧನೆಯನ್ನು ಜಾರಿ ಮಾಡಿದ್ರು. ಆನಂತರ ಈ ಸಾಮಾಜಿಕ ಪರಿಶೋಧನೆಯ ಕಾರ್ಯವೈಖರಿಯನ್ನು ಕಂಡು ಸರ್ಕಾರ ಆ, ಏನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಯಾವುದೇ ಯೋಜನೆ ಅನುಷ್ಠಾನ ಮಾಡಿದ್ರು ಕೂಡ ಅದರಲ್ಲಿ ಸಾಮಾಜಿಕ ಪರಿಶೋಧನೆ ಮಾಡ್ಬೇಕನ್ನೋ ಕಾರಣಕ್ಕಾಗಿ ಶಿಕ್ಷಣ ಇಲಾಖೆಗೂ ಕೂಡ ಈ ಸಮಗ್ರ ಶಿಕ್ಷಣ ಯೋಜನೆ ಮತ್ತು ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆ, ಅಂದ್ರೆ ಏನು ಮಧ್ಯಾಹ್ನದ ಉಪಹಾರ ಯೋಜನೆ ಕೊಡ್ತಾ ಇದ್ದಾರಲ್ಲ ಮಕ್ಕಳಿಗೆ ಬಿಸಿ ಊಟ, ಅದಕ್ಕೂ ಕೂಡ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಈಗ ನಾವು ನಿಮ್ಮ ಶಾಲೆಯಲ್ಲಿ ಮಧ್ಯಾಹ್ನದ ಉಪಹಾರ ಯೋಜನೆಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನೆ ಮಾಡ್ತಾ ಇಲ್ಲ, ಕೇವಲ ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನೆ ಮಾಡ್ತಾ ಇದ್ದೇವೆ.
ಈ ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ಏನಂತ ಹೇಳಿದ್ರೆ, ಮಕ್ಕಳಿಗೆ ಉಚಿತವಾಗಿ ಪಠ್ಯ ಪುಸ್ತಕ ನೀಡ್ತಾ ಇದ್ದಾರೆ, ಸಮವಸ್ತ್ರ ನೀಡ್ತಾ ಇದ್ದಾರೆ, ಅವರಿಗೆ ಬೂಟು ಅಥವಾ ಶೂಸ್ ಸಾಕ್ಸ್ ಗಳನ್ನ ನೀಡ್ತಾ ಇದ್ದಾರೆ, ಅದನ್ನು ಸಮರ್ಪಕವಾಗಿ ನೀಡ್ತಾ ಇದ್ದಾರೆ ಇಲ್ಲ. ಆನಂತರ ಮಕ್ಕಳಿಗೆ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶಾಲೆಯಲ್ಲಿ ಶಿಕ್ಷಕರು ಇದ್ದಾರೆ ಇಲ್ಲ. ಅಂದ್ರೆ ಮೂಲಭೂತ ಸೌಲಭ್ಯಗಳು, ಒಂದು ಶಾಲೆ ನಡಿಬೇಕಾದ್ರೆ ಶಾಲೆಯಲ್ಲಿ ಕೊಠಡಿ ಇರಬೇಕು, ಶಿಕ್ಷಕರ ವ್ಯವಸ್ಥೆ ಇರಬೇಕು, ಕುಡಿಯುವ ನೀರಿನ ವ್ಯವಸ್ಥೆ ಇರಬೇಕು, ಶೌಚಾಲಯ ಇರಬೇಕು, ಮತ್ತು ಮಕ್ಕಳಿಗೆ ಪಾಠ ಹೇಗೆ ಹೇಳ್ಕೊಡ್ತಾ ಇದ್ದಾರೆ ಅಂದ್ರೆ ಮಕ್ಕಳ ಕಲಿಕಾ ಗುಣಮಟ್ಟವು ಕೂಡ ಉತ್ತಮವಾಗಿರಬೇಕು. ಮತ್ತೆ ಈ ಯೋಜನೆಯಲ್ಲಿ ಏನಂತ ಹೇಳಿದ್ರೆ, ಮಕ್ಕಳು ಮೂರು ಕಿಲೋಮೀಟರ್ ವ್ಯಾಪ್ತಿಯಿಂದ ದೂರ ದೂರದಿಂದ ಬರುವಂತ ಮಕ್ಕಳಿಗೆ ಪ್ರಯಾಣ ಭತ್ಯೆ ಕೊಡುವಂತ ವ್ಯವಸ್ಥೆ ಇದೆ. ಆನಂತರ ವಿಕಲಚೇತನ ಮಕ್ಕಳಿದ್ರೆ ಅವರಿಗೆ ಬೆಂಗಾವಲು ಭತ್ಯೆ ಅನ್ನೋದು ಕೊಡುವಂತದಿದೆ. ಇವೆಲ್ಲ ವ್ಯವಸ್ಥೆಗಳು ಸಿಕ್ಕಿದಾವಿಲ್ಲ. ಆನಂತರ ಯಾವುದೇ ಒಂದು ಮಗು ಶಾಲೆಗೆ ದಾಖಲಾತಿ ಪಡಿಬೇಕಂತ ಹೇಳಿದ್ರೆ ಅವ್ರಿಗೆ ಯಾವುದೇ ರೀತಿಯ ತಾರತಮ್ಯ ಮಾಡಬಾರ್ದು. ಅಂದ್ರೆ ಜಾತಿ, ಮತ, ಭೇದ ಭಾವ, ಬಡವ ಬಲ್ಲಿಗ, ಶ್ರೀಮಂತ ಅನ್ನೋದು ಯಾವುದೇ ಭೇದ ಭಾವ ಮಾಡದೆ ಎಲ್ಲರಿಗೂ ಮುಕ್ತವಾಗಿ ಶಾಲೆಗೆ ದಾಖಲಾತಿ ಆಗ್ಲಿಕ್ಕೆ ಅವಕಾಶ ಸಿಗ್ಬೇಕು. ಅದು ಸಿಗ್ತಾ ಇದೆ ಇಲ್ಲ ಅನ್ನೋದಕ್ಕೆ ಕಾರಣಕ್ಕಾಗಿ ಸರ್ಕಾರ ಒಂದು ನೂರ ಮೂವತ್ನಾಲ್ಕು ಪ್ರಶ್ನಾವಳಿಗಳ ಒಂದು ವರದಿಯನ್ನು ಕೊಟ್ಟಿದೆ. ಅದರ ಪ್ರಕಾರ ನಾವು ಸಾಮಾಜಿಕ ಪರಿಶೋಧನೆಯನ್ನು ಮಾಡಿದ್ದೇವೆ. ಅಂದ್ರೆ ಮುಖ್ಯೋಪಾಧ್ಯಾಯರಿಗೂ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದೇವೆ, ಸಹ ಶಿಕ್ಷಕರಿಗೂ ಕೇಳಿದ್ದೇವೆ. ಆನಂತರ ಸಮುದಾಯಕ್ಕೂ ಭೇಟಿ ನೀಡಿ ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಅವರಿಂದನೂ ಕೂಡ ಮಾಹಿತಿ ತಗೊಂಡಿದ್ದಾರೆ. ಆನಂತರ ಮಕ್ಕಳಿಗೂ ಕೂಡ ನಾವು ಭೇಟಿ ಮಾಡಿ ಅವರಿಂದನೂ ಕೂಡ ಒಂದು ಮಾಹಿತಿ ಕಲೆ ಹಾಕಿದ್ದೇವೆ. ಶಾಲೆಯ ವಾತಾವರಣ ಗಮನಿಸಿದ್ದೇವೆ ಮತ್ತು ಮಕ್ಕಳ ಕಲಿಕಾ ಗುಣಮಟ್ಟ ಅಂದ್ರೆ ಮಕ್ಕಳಿಗೂ ಕೂಡ ಪಾಠ ಓದಿಸೋದ್ ಮೂಲಕ ಅಥವಾ ಹಾಡು ಹೇಳೋದ್ರ ಮೂಲಕ ಅಂದ್ರೆ ಅವರ ಕನಿಷ್ಠ ವಯಸ್ಸಿಗೆ ಅನುಗುಣವಾಗಿ ಮತ್ತು ಅವ್ರ ತರಗತಿಗೆ ಅನುಗುಣವಾಗಿ ಅವರಿಗೆ ಕನಿಷ್ಠ ಮಟ್ಟದಾದ್ರೂ ಓದು ಬರಹ ಬರ್ತಾ ಇದೆ ಇಲ್ಲ ಅನ್ನೋದು ಪ್ರತಿಯೊಂದು ಕೇಳಲಿಕ್ಕೆ ಅವಕಾಶ ಇರೋದ್ರಿಂದ ಅವೆಲ್ಲ ಪರಿಶೀಲನೆ ಮಾಡಿ ನಾವು ಒಂದು ವರದಿಯನ್ನು ಸಿದ್ಧ ಮಾಡಿದ್ದೇವೆ. ಮತ್ತೆ ಇದರ ಜೊತೆಗೆ ನೀವು ಇವತ್ತಿನ ಸಭೆಯ ಉದ್ದೇಶ ಏನಂತ ಹೇಳಿದ್ರೆ, ನಾವು ಏನ್ ಕಂಡುಕೊಂಡಿದ್ದೇವೆ ಅನ್ನೋದನ್ನ ನಿಮ್ಮ ಮುಂದೆ ಮಂಡನೆ ಮಾಡ್ತೇವೆ. ಆ ನಂತರ ಇದರ ಹೊರತಾಗಿ ಮತ್ತೆ ಏನಾದ್ರೂ ನಿಮ್ಮ ಶಾಲೆಯಲ್ಲಿ ಬದಲಾವಣೆಗಳಾಗ್ಬೋದು ಅಥವಾ ಏನಾದ್ರೂ ಸಲಹೆ ಸೂಚನೆಗಳನ್ನು ಕೊಡೋದಿದ್ರು ಕೂಡ ನೀವು ಆ, ನಮ್ಗೆ ಕೊಡಬಹುದು. ಅದನ್ನ ನಮ್ಮ ವರದಿಯಲ್ಲಿ ದಾಖಲಿಸಿಕೊಂಡು ಠರಾವನ್ನು ಬರೆದು ನಾವು ಸರ್ಕಾರಕ್ಕೆ ಮುಂದೆ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತದೆ. ಮತ್ತೆ ಮುಂದೆ ಏನಾದ್ರೂ ಹೊಸ ಬದಲಾವಣೆಗಳ ತರೋದಾದ್ರೆ ಈ ಯೋಜನೆಯಲ್ಲಿ ತರಬಹುದು.
ಆರು ಜನರ ಮೂರು ಜನ.
ಆ, ಮತ್ತೇನಂತ ಹೇಳಿದ್ರೆ, ಆ, ಏನೇ ಒಂದು ಸಮಸ್ಯೆಗಳಿದ್ರು ಕೂಡ ಈ ಸಭೆಯಲ್ಲಿ ನೀವು ಮುಕ್ತವಾಗಿ ಚರ್ಚಿಸಬಹುದು. ಆ, ಇಷ್ಟು ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಈಗ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ವರದಿಯನ್ನು ಮಂಡನೆ ಮಾಡ್ತಾರೆ. ಇದರಲ್ಲಿ ಶಾಲೆಗೆ ಸಂಬಂಧಪಟ್ಟಂತೆ.